ಮಗು, ಪ್ರತಿಯೊಬ್ಬರ ಕಷ್ಟಕ್ಕೆ ನೀನು ಸ್ಪಂದಿಸಿದ್ದೀಯ, ಖಂಡಿತ ನಿನ್ನ ಕಷ್ಟಕ್ಕೆ ನಾನು ಸ್ಪಂದಿಸುವೆ. ಆಡಂಬರದ ಪೂಜೆಗಿಂತ ಆತ್ಮಶುದ್ಧಿಯ ಈ ಪೂಜೆಯೇ ಶ್ರೇಷ್ಠ ಕಂದ. ಪ್ರಾಮಾಣಿಕವಾಗಿ ಮಾಡುವ ಕೆಲಸ ಯಾವುದಾದರೇನು, ಇದು ನಿನಗೆ ಒಂದು ತುತ್ತು ಅನ್ನ, ಮಾನ ಮುಚ್ಚಲು ಬಟ್ಟೆ ಕೊಡುತ್ತದೆ. ಹಾಗೆ ನಿನ್ನ ಪರಿಶುದ್ಧತೆಯ ಜೀವನಕ್ಕೆ ಒಂದು ಸಮಾಧಾನ, ನೆಮ್ಮದಿಯನ್ನ ತಂದುಕೊಡುತ್ತದೆ. ಅದರ ಬಗ್ಗೆ ನಿನಗೆ ಗೌರವವಿರಲಿ ಕಂದ. ನಿನ್ನಿಂದ ಪೆಟ್ಟು ತಿಂದ ಕಲ್ಲು ಸುಂದರವಾದ ವಿಗ್ರಹವಾಗಿ ಈ ಪೂಜೆಗೆ ಸಿದ್ಧವಾಯಿತು. ಭಗವಂತನ ನೆಲೆಯೂ ಆಯಿತು. ಅನೇಕ ಜನರ ಸಕಾರಾತ್ಮಕ ತಾಣವಾಯಿತು. ಹಾಗೆ ನಿನ್ನ ಕೈಯಲ್ಲಿ ನೀನು ಹಿಡಿದು ಕಲ್ಲಿಗೆ ಪೆಟ್ಟು ಕೊಟ್ಟ ಸುತ್ತಿಗೆ ಮಾತ್ರ ಸುತ್ತಿಗೆಯಾಗಿಯೇ ಉಳಿಯಿತು. ನೋವು ಅವಮಾನ ಕೊಡುವವರು, ಹಿಂದೆ ಮಾತನಾಡುವವರು ಸದಾ ಪ್ರಾರಬ್ಧ ಕರ್ಮವನ್ನ ಗಳಿಸುತ್ತಿರುತ್ತಾರೆ. ಪ್ರಾರಬ್ಧ ಕರ್ಮಗಳನ್ನೇ ಗಳಿಸುತ್ತಾ ಹಿಂದೆಯೇ ಉಳಿಯುತ್ತಾರೆ. ನೋವು, ಅವಮಾನ, ದುಃಖ ಅನುಭವಿಸಿದ ನೀನು ಮಾತ್ರ ಜ್ಞಾನಿಯಾಗುವುದರ ಜೊತೆಗೆ ಜೀವನದಲ್ಲಿ ಒಳ್ಳೆಯ ಪಾಠಗಳನ್ನ ಕಲಿಯುತ್ತೀಯ. ಹಾಗೆ ಎಚ್ಚರಿಕೆಯಿಂದ ನಡೆಯುವುದನ್ನೂ ಕಲಿಯುತ್ತೀಯ. ಸುಂದರ ಜೀವನವನ್ನ ಕಟ್ಟಿಕೊಳ್ಳುತ್ತೀಯ. ಅದಕ್ಕಾಗಿ ಎಂದಿಗೂ ಸಕಾರಾತ್ಮಕವಾಗಿ ಯೋಚಿಸು. ನಾನಿದ್ದೇನೆ ನಿನ್ನ ಜೊತೆ. ನಿನ್ನನ್ನ ತುಳಿದು ಬದುಕಲು ನೋಡಿದವರ ಮೇಲೆಯೇ ನಾನಿದ್ದೇನೆ, ಅವರನ್ನ ಸಮಯವೇ ತುಳಿಯುವಂತೆ ಮಾಡಲು. ಮಗು, ಅತಿ ದೊಡ್ಡ ರೋಗ ಹಸಿವಲ್ಲ, ವೃದ್ಧಾಪ್ಯವೂ ಅಲ್ಲ, ಜ್ವರವೂ ಅಲ್ಲ, ಆವರಿಸಿದ ಅನೇಕ ರೀತಿಯ ಕಾಯಿಲೆಗಳೂ ಅಲ್ಲ. ನಿನ್ನಲ್ಲಿರುವ ಚಿಂತೆಗಳು, ನಿನ್ನಲ್ಲಿರುವ ಭಯ ಕಂದ. ನಿನ್ನ ಮನಸ್ಸಿನಲ್ಲಿ ಮನೆ ಮಾಡಿ ವಾಸವಾಗಿರುವ ಆ ಭಯವನ್ನ ಈ ಕ್ಷಣವೇ ನೀನು ದೂರ ತಳ್ಳು. ನನ್ನಿಂದ ಎಲ್ಲವೂ ಸಾಧ್ಯ. ನನ್ನಿಂದ ರೋಗ ಮುಕ್ತವಾಗುವ ಎಲ್ಲ ಗುಣಗಳನ್ನ ನನ್ನ ದೇಹವೇ ಹೊಂದಿದೆ. ಸಕಾರಾತ್ಮಕ ಆಲೋಚನೆಗಳಿಂದ ನನ್ನ ದೇಹದಲ್ಲಿ ಅಡಗಿರುವ ರೋಗಗಳನ್ನ ನಾನು ದೂರ ಓಡಿಸುತ್ತೇನೆ. ನಾನು ಆರೋಗ್ಯವಂತನಾಗಿದ್ದೇನೆ ಎಂದು ನೀನು ಪದೇ ಪದೇ ನುಡಿಯುತ್ತಿರು. ನೀನು ಏನನ್ನ ಪದೇ ಪದೇ ನುಡಿಯುತ್ತೀಯೋ ಅದನ್ನೇ ಈ ಬ್ರಹ್ಮಾಂಡವು ನಿನಗೆ ಪ್ರತಿಯಾಗಿ ಕೊಡುತ್ತಲೇ ಹೋಗುತ್ತದೆ. ಈ ಬದುಕಿನ ಹೋರಾಟದಲ್ಲಿ ಒಂದಲ್ಲ ಒಂದು ಭಯ ಇದ್ದೇ ಇರುತ್ತದೆ. ಆ ಭಯ ನನ್ನನ್ನ ಏನು ಮಾಡುವುದಿಲ್ಲ ಅನ್ನುವ ರೋಗದ ವಿರುದ್ಧ ನೀನು ತಿರುಗಿ ಬಿದ್ದರೆ ನಿನ್ನ ಆತ್ಮದ ವಿಶ್ವಾಸದ ಮುಂದೆ ಯಾರು ಏನು ಮಾಡಲು ಸಾಧ್ಯವಿಲ್ಲ. ಆ ರೋಗವೂ ಕೂಡ ನಿನ್ನನ್ನು ಏನು ಮಾಡಲು ಸಾಧ್ಯವಿಲ್ಲ ಕಂದ. ಏಳು, ಎದ್ದೇಳು ಈಗ. ನೀನು ನಿನ್ನ ಭಾಗ್ಯದ ಬಾಗಿಲನ್ನು ತೆರೆದು ನೋಡು. ಭಯ ಚಿಂತೆ ಬಿಡು. ಬದುಕಿನ ವಿಶ್ಲೇಷಣೆ ಮಾಡಿದರೆ ಖಂಡಿತ ಜೀವನದ ವಾಸ್ತವ ಸತ್ಯ ತಿಳಿಯುತ್ತದೆ ಕಂದ. ಜೀವನದಲ್ಲಿ ಯಶಸ್ಸು ಬೇಕು ಅಂದರೆ ಜನಗಳ ಮಧ್ಯೆಯೇ ಇದ್ದು ತನ್ನ ಯೋಚನೆಯಿಂದ ತನ್ನ ನಿರ್ಧಾರಗಳನ್ನ ಯೋಜಿಸು, ಮುಂದೆ ಸಾಗು, ಖಂಡಿತ ಒಳ್ಳೆಯದೇ ಆಗುತ್ತದೆ. ಕರ್ಮಕ್ಕನುಸಾರವಾಗಿ ಒಳ್ಳೆಯ ದಾರಿಗಳೇ ತೆರೆದುಕೊಳ್ಳುತ್ತವೆ ಕಂದ. ಕರ್ಮದ ಫಲ ಪ್ರತಿಯೊಬ್ಬರು ಅನುಭವಿಸಲೇಬೇಕು. ಅದರಿಂದ ಉತ್ತಮ ಫಲಕ್ಕಾಗಿ ಉತ್ತಮ ಕೆಲಸಗಳನ್ನೇ ಮಾಡು. ಯಾವ ಮನುಷ್ಯನು ತನ್ನ ತಪ್ಪಿನಿಂದ ಏನು ಕಲಿಯುವುದಿಲ್ಲವೋ, ಹಾಗೆ ಏನನ್ನೂ ಸಹ ಅರಿಯುವುದಿಲ್ಲವೋ, ಅದೇ ಆ ಮನುಷ್ಯನ ಅತಿದೊಡ್ಡ ತಪ್ಪು ಹಾಗೂ ಸೋಲಾಗುತ್ತದೆ ಕಂದ.
ಈ ಗುರುವಿನ ಮಾರ್ಗದರ್ಶನ, ಈ ಗುರುವಿನ ಅನುಗ್ರಹ, ಆಶೀರ್ವಾದ ಸದಾ ನಿನ್ನ ಜೊತೆಗಿದೆ. ನೀನು ನಿನ್ನ ಕುಟುಂಬ ನನ್ನ ರಕ್ಷಣೆಯಲ್ಲಿ ಸದಾ ಸುರಕ್ಷಿತವಾಗಿದ್ದೀರಾ. ಖಂಡಿತವಾಗಿಯೂ ಭಯ ದೂರ ಮಾಡು. ನನ್ನ ಸಾಯಿ ನನ್ನ ಜೊತೆಗೇ ಇದ್ದಾರೆ, ಎಲ್ಲವನ್ನು ಅವರೇ ನೋಡಿಕೊಳ್ಳುತ್ತಾರೆ. ನಾನು ನನ್ನ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡುತ್ತೇನೆ. ನನ್ನ ಶ್ರಮಕ್ಕೆ ಪ್ರತಿಫಲವನ್ನ ನನ್ನ ಸಾಯಿಯೇ ಕೊಡುತ್ತಾರೆ ಎನ್ನುವ ನಿನ್ನ ದೃಢವಾದ ವಿಶ್ವಾಸಕ್ಕೆ ಖಂಡಿತವಾಗಿಯೂ ಅಂತಹ ಒಳ್ಳೆಯ ಅದ್ಭುತ ಫಲಗಳನ್ನೇ ನಾನು ನೀಡುತ್ತೇನೆ. ನಾನು ನಿನ್ನ ಎಲ್ಲ ಸಮಸ್ಯೆಗಳನ್ನ ದೂರ ಮಾಡುತ್ತೇನೆ. ನನ್ನ ಆಶೀರ್ವಾದವು ನಿನಗೆ ಸದಾ ಕಾಲವೂ ಸಿಗುತ್ತದೆ. ನಿನಗೆ ರಕ್ಷಣೆ ಹಾಗೂ ನಿನ್ನ ಎಲ್ಲ ಸಮಸ್ಯೆಗಳ ಪರಿಹಾರ ನಾನೇ ಎಂಬುದನ್ನ ನೀನು ಮರೆಯಬೇಡ.
ಭವಿಷ್ಯದಲ್ಲಿ ನಿನಗೆ ಇದರ ಅನುಭೂತಿಯನ್ನ, ಅನುಭವಗಳನ್ನ ಮಾಡಿಸುತ್ತೇನೆ ಕಂದ.
ನಿನ್ನ ದುಃಖ ಸಂತೋಷವಾಗಿ ಬದಲಿಸುತ್ತೇನೆ. ನನ್ನಲ್ಲಿ ದೃಢವಾದ ನಂಬಿಕೆ ಇಡು. ನಾನು ಖಂಡಿತವಾಗಿಯೂ ಸಹಾಯ ಮಾಡುತ್ತೇನೆ. ನಾನು ನಿನಗೆ ತಾತ್ಕಾಲಿಕ ಸುಖ ಸಂತೋಷ ಕೊಡಲು ಬಯಸುತ್ತಿಲ್ಲ. ನಾನು ನಿನಗೆ ಶಾಶ್ವತವಾದ ನೆಮ್ಮದಿ, ಶಾಂತಿ ಕೊಡಲು ಬಯಸುತ್ತಿದ್ದೇನೆ. ಸಂತೋಷವನ್ನ ಉಣಿಸಲು ಬಯಸುತ್ತಿದ್ದೇನೆ ಕಂದ. ಅದರ ಸಿದ್ಧತೆಯನ್ನೇ ಮಾಡುತ್ತಿರುವೆ ಮಗು. ನಾನು ನಿನಗೆ ಭರವಸೆಯನ್ನ ಕೊಡುವೆ. ನನ್ನ ಮಾತುಗಳನ್ನ ನಾನು ಎಂದಿಗೂ ತಪ್ಪುವನಲ್ಲ. ನೀನು ನಂಬಿಕೆ ಇಡು. ನಿನ್ನ ಜೀವನದಲ್ಲಿರುವ ಕಣ್ಣೀರಿನ ಕಳವಳವನ್ನ ದೂರ ಮಾಡುತ್ತೇನೆ. ನಾನು ಎಲ್ಲ ರೀತಿಯಲ್ಲೂ ನಿನ್ನನ್ನ ಶಕ್ತನನ್ನಾಗಿಸುತ್ತೇನೆ. ನೀನು ಸಾಯಿಯ ಮಗುವಾಗಿದ್ದೀಯ, ನೀನು ದುರ್ಬಲನಲ್ಲ ಕಂದ. ನಿನ್ನಲ್ಲಿ, ನಿನ್ನ ಆತ್ಮದಲ್ಲಿ ಸದಾ ನಾನೇ ವಾಸವಾಗಿದ್ದೇನೆ. ಹಾಗಾಗಿ ನೀನು ದೃಢತೆಯನ್ನ ಹೊಂದು, ಧೈರ್ಯವನ್ನ ಹೊಂದು. ಖಂಡಿತವಾಗಿ ಎಲ್ಲದೂ ಒಳ್ಳೆಯದೇ ಆಗುತ್ತದೆ, ಶುಭವೇ ಆಗುತ್ತದೆ.
ನಿನ್ನ ಕಷ್ಟಗಳನ್ನ ದೂರ ಮಾಡುತ್ತೇನೆ. ನಿನ್ನ ಇಚ್ಛೆಗಳನ್ನ ಸಂಪೂರ್ಣವಾಗಿ ಈಡೇರಿಸುತ್ತೇನೆ. ತಾಳ್ಮೆಯಿಂದ ಇರು. ಈ ಗುರುವಿನಲ್ಲಿ ವಿಶ್ವಾಸವಿಡು ಕಂದ. ಖಂಡಿತವಾಗಿಯೂ ನಿನ್ನ ಭರವಸೆ ಗೆಲ್ಲುತ್ತದೆ.
ಸದಾ ನಿನಗೆ ಸರಿ ದಾರಿಗಳನ್ನ ತೋರಿಸುತ್ತಾ ಆ ದಾರಿಯಲ್ಲಿ ಸಾಗುವುದಕ್ಕೆ ನಿನಗೆ ನಾನು ಸಹಾಯ ಮಾಡುತ್ತೇನೆ ಕಂದ. ಮಗು, ನಿನ್ನ ಸುಕೃತ ಜನ್ಮದ ಪುಣ್ಯದ ಫಲವೇ ಈ ಗುರುವಿನ ಆಗಮನ ನಿನ್ನ ಜೀವನದಲ್ಲಾಗಿದೆ. ಖಂಡಿತವಾಗಿಯೂ ಎಲ್ಲವೂ ಶುಭವೇ ಆಗುತ್ತದೆ, ಒಳಿತೇ ಆಗುತ್ತದೆ. ಬಯಸುವ ಜೀವನ ನಿನ್ನದಾಗುತ್ತದೆ ಕಂದ. ನೀನು ಸದಾ ಸಕಾರಾತ್ಮಕವಾಗಿ ಯೋಚಿಸು, ಹಾಗೆ ಚಿಂತಿಸು, ಹಾಗೆ ಯೋಜಿಸು. ಖಂಡಿತವಾಗಿಯೂ ನಿನಗೆ ಅದರಲ್ಲಿ ನಾನು ಸಹಾಯ ಮಾಡುತ್ತೇನೆ. ಹಾಗೆ ನನ್ನ ಆಶೀರ್ವಾದವನ್ನು ನೀಡುತ್ತೇನೆ. ಹಾಗೆ ಯಾವುದರಿಂದಲೂ ನಿನಗೆ ತೊಂದರೆಯಾಗದಂತೆ ರಕ್ಷಣೆಯನ್ನು ನೀಡುತ್ತೇನೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.